ನೋಡ್ರಿ, ಇವತ್ತು ನಾನು ನಿಮಗೆ ಸ್ಪೆಷಲ್ ಆಗಿರುವಂಥ ಒಂದು ರೆಸಿಪಿ ಅಂದ್ರೆ ಏನು ರೀ, ಸುಲಭವಾಗಿ ಯಾವ ರೀತಿ ತುಪ್ಪ ತೆಗೆಯೋದು, ಆಮೇಲೆ ಪನ್ನೀರ್ ತೆಗೆಯೋದು ಅಂಥೇಳಿ ತೋರಿಸ್ಕೊಡ್ತೇನೆ ರೀ. machine ಯೂಸ್ ಮಾಡೋದು ಬೇಡ, mixer ಯೂಸ್ ಮಾಡೋದು ಬೇಡ, ಬೀಟರ್ ಯೂಸ್ ಮಾಡೋದು ಬೇಡ, ಸುಲಭವಾಗಿ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ. ಪನ್ನೀರ್ ನೋಡ್ರಿ ಎಂಥ ಮಸ್ತಾಗ್ಯದ. ನೀವು ಪಾಲಕ್ ಪನ್ನೀರರ ಮಾಡಿರಿ ಅಥವಾ ಪರಾಠಾರ ಮಾಡಿರಿ, ಬೇಕಾದ ಮಾಡಿರಿ. ತುಪ್ಪನೂ ನೋಡ್ರಿ ಎಷ್ಟು ಚಲೋ ಬಂದದ, ಎಷ್ಟೊಂದು ಬಂದದ ರೀ. ಶುದ್ಧವಾದ ತುಪ್ಪ, ಮನೆ ಒಳಗೆ ತೆಗೆದಿದ್ದು ತುಪ್ಪ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ತುಂಬ ತುಂಬ ಧನ್ಯವಾದಗಳು. ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿರಿ, ಹಾಲು ಅಂದ್ರೆ ಹಿಂದಿನ ದಿವಸ ಕಾಸಿರ್ತೀನಿ. ಕಾಸಿದ ಕೂಡಲೇ ಇಮಿಡಿಯೇಟ್ ಆರಿದ ಮೇಲೆ ಫ್ರಿಜ್ನಾಗ ಇಟ್ಬಿಟ್ಟಿರ್ತೀನಿ ರೀ. ಅದು ಈ ರೀತಿ ಕೆನೆ ಕೂಡಿರ್ತದೆ. ಇದೇನು ಕೆನೆ ಅದಲ್ಲ, ಒಂದು ಡಬ್ಬಿ ತೊಗೊಂಡು ಆ ಡಬ್ಬಿಗೆ ಸ್ಟೋರ್ ಮಾಡ್ತಾ ಹೋಗ್ತೀನಿ. ಇದಕ್ಕೆ ನಾನು ಮೊಸರು ಹಾಕಂಗಿಲ್ಲ, ಏನೂ ಮಾಡೋಂಗಿಲ್ಲ, ಸುಮ್ಮನೆ ಕೆನೆ ಹಾಕ್ತಾ ಹೋಗೋದು. ದಿವಸ ಅದೇನು ಹಾಲು ಕಾಸಿರ್ತದಲ್ಲ, ಮುಂದೆ ಅದರದ್ದು ಕಾಸಿದ ಕೂಡಲೇ ಅದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬಾರ್ದು ರೀ. ಕಾಸಿದ ಮೇಲೆ ಆರಿದ ಮೇಲೆ ಫ್ರಿಜ್ನಾಗ ಇಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತೆಗಿಬೇಕು ಅದನ್ನು, ಹಾಲು ನಾವು ಯೂಸ್ ಮಾಡ್ಕೋಬೇಕು. ಅಂದ್ರೆ ಕೆನೆ ದಪ್ಪ ಬಂದಿರ್ತದೆ, ಆ ಕೆನೆನ ಸ್ಟೋರ್ ಮಾಡಿಡೋದು ರೀ. ಇದು 1 kg ಡಬ್ಬ ಅದ, ಅದ್ರ ಫುಲ್ ಒಮ್ಮೆ ಸ್ಟೋರ್ ಆತಂದ್ರೆ ತೆಗೆದು ಈ ರೀತಿ ಯೂಸ್ ಮಾಡ್ಕೋತೀನಿ. ಅದೇನು ಕೆನೆ ಅದಲ್ಲ ಫುಲ್ ಆರ್ಲಿಕ್ಕೆ ಬಿಡ್ಬೇಕು ರೀ. ಐಸ್ ಆಗಿಬಿಟ್ಟಿರ್ತದೆ ಫ್ರೀಝರ್ನಾಗ ಇಟ್ಟಿದ್ದಕ್ಕೆ. ಹಾಗಾಗಿ ಈಗ ನಾವು ಮುಂಜಾನೆ ಮಾಡೋದಂದ್ರೆ ರಾತ್ರಿನ ಹೊರಗಿಡ್ಬೇಕು, ಅಥವಾ ರಾತ್ರಿ ಮಾಡೋದಂದ್ರೆ ಮುಂಜಾನೆ ಈ ಕೆನೆ ಡಬ್ಬಿ ಹೊರಗಿಟ್ಬಿಡೋದು. ಫುಲ್ ತಂಪು ಕಮ್ಮಿ ಆಗ್ತದಲ್ಲ, ಅವಾಗ ಈ ಪ್ರೊಸೀಜರ್ ಮಾಡೋಣಂತ. ಅಂದರೂ ನೋಡಿರಿ, ಒಂದು ಸ್ವಲ್ಪ ಐಸ್ ಉಳಿದ್ಬಿಟ್ಟಿತ್ತು ಅದ್ರೊಳಗೆ, ಅಂದ್ರೆ ಐಸ್ ಆಗಿತ್ತು ಕೆನೆ. ಅದನ್ನು ಒಂದು ಸ್ವಲ್ಪ ಮೊದಲು ತಣ್ಣಗೆ ಹೋಗಲಿ ಅಂಥೇಳಿ ಇಟ್ಟಿದ್ದೆ. ಮುಂದೆ ಇದನ್ನು ಒಂದು ಪಾತ್ರೆ, ಗಟ್ಟಿ ಪಾತ್ರೆ ತೊಗೋಬೇಕ್ರಿ, ಹಾಕಿ ಕಾಯ್ಲಿಕ್ಕೆ ಇಡೋಣಂತ. ಹೆಂಗಂದ್ರೆ ಜೋರು ಮಾಡಬಾರ್ದು ಗ್ಯಾಸ್, ಸಣ್ಣ ಉರಿ ಒಳಗೆ ಇಡ್ಬೇಕು. ನಮ್ಮ ಕೈಗೆ ಬಿಸಿ ಆಗುವಷ್ಟು ಮಾಡ್ಬೇಕ್ರಿ ಇದನ್ನು. ಉಕ್ಕು ಬರಬೇಕು ಅಥವಾ ಚಲೋ ಕುದಿಸ್ಬೇಕು ಏನೂ ಇಲ್ಲ, ನಮ್ಮ ಕೈಗೆ ಬಿಸಿ ಹತ್ತಬೇಕು. ಇದೇನು ಕೆನೆ ಹಾಕಿಟ್ಟಿರ್ತೇವಲ್ಲ, ಅಂದ್ರೆ ಏನಾಗ್ತದೆ, ಅದು ಹಾಲಾಗಿ ಕನ್ವರ್ಟ್ ಆಗ್ತದೆ ನೋಡ್ರಿ. ಈಗ ಅದು ಮೇಲೆ ತುಪ್ಪ ತೇಲ್ತದೆ, ತುಪ್ಪದಂಗೆ ಒಂದು ಸ್ವಲ್ಪ ಬರ್ಲಿಕ್ಕತ್ತದ ನೋಡ್ರಿ, ಯೆಲ್ಲೋ ಕಲರ್. ಇದು ನಮಗೂ ಇಂಪಾರ್ಟೆಂಟ್ ಅದ ರೀ. ಸೊ ಹಾಗಾಗಿ ಆಫ್ ಮಾಡಿಬಿಟ್ಟೇನಿ ರೀ ಗ್ಯಾಸ್, ಕೆಳಗಿಟ್ಟೇನಿ. ಒಂದು ಸ್ವಲ್ಪ ಆರ್ಲಿಕ್ಕೆ ಬಿಡೋಣಂತ್ರಿ. ಭಾಳ ಬಿಸಿ ಇರ್ತದೆ, ಅಂದ್ರೆ ಹಿಡಿಯೋಷ್ಟಂತೂ ಬಿಸಿ ಇರ್ತದೆ, ಫುಲ್ ತಣ್ಣಗೆ ಆರಬೇಕಿದು. ನಾರ್ಮಲ್ ರೂಮ್ ಟೆಂಪ್ರೇಚರ್ ಬರೋ ತನಕ ಇದನ್ನು ಇಟ್ಬಿಡೋಣಂತ. ಒಂದು 10 ನಿಮಿಷ ಬಿಟ್ಟು ಬಂದೆ ರೀ. ಈಗ ನೋಡ್ತೀನಿ ಫುಲ್ ಆರಿತ್ತು. ಈಗೇನು ಮಾಡ್ತೀನಿ, ಒಂದು ಗ್ಲಾಸ್ ತೊಗೋತೀನಿ. ಎಂಥದಪ್ಪ ಅಂದ್ರೆ ದೊಡ್ಡದಿರ್ಬೇಕು ರೀ. ಈಗೇನು ಅದ್ರೊಳಗೆ ಅದ ಅಲ್ರಿ ಪಾತೇಲಿ ಒಳಗೆ ಅದಕ್ಕಿಂತ ಮ್ಯಾಲೆ ಬರ್ಬೇಕು ರೀ ಗ್ಲಾಸ್ ನಾವು ಇಟ್ಟಿದ್ದು. ಆ ಅಳತಿದ್ದು ತೊಗೊಂಡಿರ್ತೇನೆ ಒಂದು ದೊಡ್ಡ ಗ್ಲಾಸ್. ಅದ್ರಾಗ ನೀರು ತುಂಬಿ ಇದ್ರೊಳಗೆ ಹಿಂಗೆ ಇಡ್ತೇನೆ ನೋಡಿರಿ, ಒಂದು ಕಾರ್ನರ್ನಾಗ ಇಡ್ತೇನೆ. ಯಾಕೆ ಇಡ್ತೀನಿ ವೀಡಿಯೋ ನೋಡಿರಿ, ಗೊತ್ತಾಗ್ಬಿಡ್ತದೆ ನಿಮ್ಗೆ. ಹಿಂಗೆ ಇಟ್ಟು ಇದನ್ನು ಫ್ರಿಜ್ನಾಗ ಇಟ್ಬಿಡೋಣ್ರಿ. ಇದನ್ನೆಲ್ಲ ನಾ ಮಾಡೋ ತನಕ ಮುಂಜಾನೆ ಒಂದು ಅರ್ಧ ತಾಸು ಆತಲ್ರಿ, ಮತ್ತು ಫ್ರಿಜ್ನಾಗ ಇಟ್ಟಿರಿ. ರಾತ್ರಿ ಟೈಮ್ ತೆಗ್ದೇನಿ ರೀ. ಸೊ 4ರಿಂದ 5 ತಾಸು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಗಟ್ಟಿ ಆಗ್ಬೇಕು ರೀ ಅದು ಮೇಲಿನ ಪೋರ್ಷನ್ ಎಲ್ಲ. ಸಾವಕಾಶ ಒಂದು ಕಡೆಯಿಂದ ಹಿಂಗೆ ಓಪನ್ ಮಾಡಿದ್ರೆ ಅಥವಾ ಹಿಂಗೆ ತಿರುಗಿಸಿದ್ರೆ ಗ್ಲಾಸ್ ಓಪನ್ ಆಗ್ತದೆ. ಅದು ಗ್ಲಾಸ್ ತೆಗೆದು ಬಿಡೋಣ. ಕೆಳಗೆ ಏನದಲ್ರಿ ವೈಟ್ ಕಲರ್ದು ಹಾಲದು, ಮ್ಯಾಲೆ ಏನದಲ್ಲ ಅದು ಬೆಣ್ಣೆ. ಈಗ ಆ ಹಾಲನ್ನೆಲ್ಲ ತಗೊಂಬಿಡೋಣಂತ. ಒಂದು ಸಲ ಹಾಗೆ ತೆಗಿಯೋಣ, ಆಮೇಲೆ 2ರಿಂದ 3 ಸಲ ನೀರು ಹಾಕಿ ಅದನ್ನು ತಗೊಂಬಿಡೋಣಂತ. ನಮಗೇನು ಬೇಕು ಆ ಯೆಲ್ಲೋ ಕಲರ್ದು ಬೇಕು, ಇದು ಕೂಡ ಬೇಕು. ಇದನ್ನು ನೆಕ್ಸ್ಟ್ ಪ್ರೊಸೀಜರ್ ಪನ್ನೀರ್ ಮಾಡೋದು ಯಾವ ರೀತಿ ತೋರಿಸ್ಕೊಡ್ತೇನೆ. ಈಗ ಫಸ್ಟು ತುಪ್ಪ ಮಾಡೋದು ಹೆಂಗೆ ಅಂಥೇಳಿ ನೋಡೋಣಂತ. ಈಗ ನೋಡಿರಿ, ಇದನ್ನೆಲ್ಲ 2ರಿಂದ 3 ಸಲ ನೀರು ಹಾಕಿ ಹಾಕಿ ತಗೊಂಬಿಡ್ತೇನೆ. ನೀವೆಲ್ಲ ಹೆಂಗೆ ಮಾಡ್ತೀರಿ? ನಾನೆಲ್ಲ ಫಸ್ಟ್ ಏನು ಮಾಡ್ತಿದ್ದೆ ರೀ, ಫಸ್ಟ್ ಕೆನೆ ತೆಗಿಯೋದು, ತೆಗೆದು ಅದ್ರೊಳಗೆ ಒಂಚೂರು ಮೊಸರು ಹೆಪ್ಪ ಹಾಕೋದು, ಆಮೇಲೆ ಅದನ್ನು ಸ್ಟೋರ್ ಮಾಡ್ತಾ ಹೋಗೋದು. ಅದೇನಾಗ್ತಿತ್ತು, ಹುಳಿ ಹೊಡಿತಿತ್ತು. ಅದನ್ನು ಕಂಪಲ್ಸರಿ ನೀವು ಪಳದೆಯಾರ ಮಾಡಬೇಕು, ಇಲ್ಲಾಂದ್ರೆ ಮಜ್ಜಿಗೆ ಅಂತ ಕುಡಿಬೇಕು, ಹೀಗೆಲ್ಲ ಮಾಡಬೇಕಾಗ್ತಿತ್ತು. ನಮ್ಮ ಮನೆಯೊಳಗೆ ಕೆನೆ ಕಡ್ದ ಮಜ್ಜಿಗೆ ಯಾರಿಗೂ ಸೇರ್ತಿದ್ದಿಲ್ಲ ರೀ. ಸೊ ಅದನ್ನು ಕಂಪಲ್ಸರಿ ದೋಸೆಯಾರ ಮಾಡಬೇಕು, ಇಲ್ಲ ಪಳದೆ ಮಾಡಬೇಕು. ಈ ಪ್ರೊಸೀಜರ್ ಕಂಡು ಹಿಡಿದ್ಮೇಲೆ ನಾನು ಒಂದು ಸ್ವಲ್ಪ waste ಮಾಡೋಂಗಿಲ್ಲ, ಎಲ್ಲ ಪದಾರ್ಥನೂ ಯೂಸ್ ಮಾಡ್ಕೋತೀನಿ. ನೋಡಿರಿ, ನಿಮ್ಮ ಜೊತೆ ಇಷ್ಟೆಲ್ಲ ಮಾತಾಡೋದ್ರಾಗ ರೆಡಿ ಆಯ್ತು. ಏನೋ ಮೇಲಿಂದ ಬೆಣ್ಣೆನೂ ಬೇರೆ ಆಯ್ತು, ಕೆಳಗಿಂದು ಬೇರೆ ಆಯ್ತು ಹಾಲು. ಈಗ ಇದನ್ನೆಲ್ಲ ನೀಟಾಗಿ ತಗೊಂಬಿಡೋಣಂತ. ಇದಕ್ಕೊಂಚೂರು ನೀರು ಹಾಕೋಣ, ಅದೇನು ಪಾತ್ರೆ ಒಳಗದಲ್ಲ ಅಂದ್ರೆ ಏನಾಗ್ತದೆ, ಮೇಲೆ ನಿಮಗೆ ಹಳದಿ ಕಲರ್ ಸಿಕ್ಬಿಡ್ತದೆ ಬೆಣ್ಣೆ. ಅದನ್ನೆಲ್ಲ ನಾವು ತುಪ್ಪ ಕಾಸ್ಲಿಕ್ಕೆ ತೊಗೊಳಿಕ್ಕೆ ಬರ್ತದೆ. ಆಮೇಲೆ ಅದೇನು ಹಾಲು ಅಂಥೇಳಿ ಒಂದು ಕಡಾಯಿ ಒಳಗೆ ತೋರಿಸಿದ್ನಲ್ಲ, ಅದ್ರ ಮೇಲೂ ತುಪ್ಪದ ಹಂಗೆ ಬಂದಿರ್ತದೆ, ಒಂದು ಸ್ವಲ್ಪ ಮೇಲೆ ತೇಲ್ತಿರ್ತದೆ. ಅದನ್ನು ಕೂಡ ಕೈಲೇ ಅಥವಾ ಈ ರೀತಿ ಒಂದು ಯಾವ್ದಾದ್ರು ಚಮಚ ತೊಗೊಂಡು ನೀವು ತಕ್ಕೋಬೋದು. ಕಾಯ್ಲಿಕ್ಕೆ ಇಡೋಕ್ಕಿಂತ ಮುಂಚೆ ಮಾಡ್ಬೇಕು ರೀ, ತಂಪಿರ್ತದಲ್ಲ ಹಂಗಾಗಿ ಮೇಲೆ ತೇಲ್ತಿರ್ತದೆ. ಈಗ ನೋಡಿರಿ, ಇದ್ರ ಮೇಲೂ ಒಂದು ಸ್ವಲ್ಪ ತೇಲ್ತಿರ್ತದೆ. ಸಾವಕಾಶ ಹಿಂಗೆ ತೆಗೆದು ತೆಗೆದು ಬೆಣ್ಣೆ ಕಾಸು ಪಾತ್ರೆಗೆ ಹಾಕೊಂಬಿಡೋಣಂತ. ಸುಲಭ ಮೆಥಡ್ ರೀ ಇದು. ಮುಂದೆ ನೀವು ಈ ಕಡಾಯಿ ಕೂಡ ಪಲ್ಯ ಮಾಡಿರಿ ಅಥವಾ ಅದ್ರೊಳಗೆ ಗೋಧಿ ಹಿಟ್ಟು ಕಲಸ್ರಿ, ಏನಾದರೂ ಯೂಸ್ ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ತೊಳಿಬೋದು. ಇದೇನು ತುಪ್ಪ ಕಾಸಿರ್ತೇವಲ್ಲ ಅದನ್ನು ಕೂಡ ನೋಡಿರಿ, ಒಂದು ಸ್ವಲ್ಪ ಗಸಿ ಉಳಿಲಾರ್ದಂಗೆ ಮಾಡ್ತೀನಿ ನಾ. ಒಂದು ಉಳಿದ್ರು ಎಷ್ಟು ರೀ, ಅರ್ಧ ಸ್ಪೂನ್ಗಿಂತ ಕಮ್ಮಿ ಗಸಿ ಉಳಿತದೆ ಅಷ್ಟೇ. ಯಾವ ರೀತಿ ಯೂಸ್ ಮಾಡೇನಿ ಅದನ್ನು ಅನ್ನೋದು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಈಗ ಇದನ್ನು ಕಾಯ್ಲಿಕ್ಕೆ ಇಡೋಣ್ರಿ. ಆಮೇಲೆ ಏನಾಗ್ತದೆ ರೀ, ನಾವು ತುಪ್ಪ ಮಾಡೋ ಮುಂದೆ ಉಕ್ಕು ಹರಿತದ ಅಂಥೇಳಿ ಹೆದರ್ತಿರ್ತೇವಲ್ಲ, ಉಕ್ಕು ಹರಿಯೋ ಮುಂದೆ ಏನು ಮಾಡ್ಬೇಕು ಅನ್ನೋದು ತೋರಿಸ್ತೇನೆ ನೋಡ್ರಿ. ಈಗ ಕೈ ಆಡಿಸ್ಬೇಕ್ರಿ ಅದ್ರೊಳಗೆ. ಈಗ ನೋಡಿರಿ, ಇಲ್ಲೂ ಹಿಂಗೆ ಆಗ್ಲಿಕತ್ತದ.
ಅವಾಗ ಕಂಟಿನ್ಯೂ ಕೈ ಆಡಿಸ್ಬೇಕು. ಅದ್ರ ಮೇಲೂ ಕೂಡ ಅದು ಉಕ್ಕೋದು ನಿಲ್ಲಿಲ್ಲ ಅಂದ್ರೆ ಗ್ಯಾಸ್ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿ ಕಂಟಿನ್ಯೂ ಕೈ ಆಡಿಸ್ಬೇಕು. ಅವಾಗ ಏನಾಗ್ತದೆ, ಮತ್ತು ಅದು ಕೆಳಗೆ ಲೆವೆಲ್ಲಾಗಿ ಬರ್ತದೆ. ಆಮೇಲೆ ಮತ್ತು ನೀವು ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿ ಒಳಗಿಟ್ಟು ಕುದಿಲಿಕ್ಕೆ ಇಡಬೇಕು. ಈಗ ನನಗೇನು ಉಕ್ಕು ಹರಿಯೋ ಹಂಗೆ ಫುಲ್ ಆಗಲಿಲ್ಲ, ನಾ ಈ ರೀತಿ ಕೈ ಆಡಿಸಿದ ಕೂಡಲೇ ಕೆಳಗೆ ಇಳಿಲಿಕ್ಕತ್ತದ ಅದು ಬೆಣ್ಣೆ. ಮತ್ತು ಈಗ ನೋಡಿರಿ ತುಪ್ಪ ಆಯ್ತು. ನಿಮ್ಮ ಜೊತೆ ಇಷ್ಟೆಲ್ಲ ಮಾತಾಡೋದ್ರಾಗ ತುಪ್ಪ ಆಯ್ತು. ಅದೇನು ಗಸಿ ಮ್ಯಾಲೆ ಕಾಣ್ಲಿಕ್ಕತ್ತದಲ್ರಿ, ಅದೊಂದು ಚೂರು ಕೆಂಪಾದ್ಮೇಲೆ ನಾನೇನು ಮಾಡಿಬಿಡ್ತೇನೆ, ತಕ್ಕೊಂಬಿಡ್ತೇನೆ ರೀ ಅದನ್ನು. ಇವಾಗಲೇ ತಕ್ಕೊಂಡು ಅದನ್ನು ಪಲ್ಯಾಗ ಹಾಕ್ತೇನೆ ರೀ, ಅಥವಾ ಹುಳಿ ಒಳಗೆ ಹಾಕ್ಬಿಡ್ತೇನೆ. ಏನು ಮಸ್ತ್ ಟೇಸ್ಟ್ ಆಗ್ತದೆ ರೀ ಅದು. ಆಮೇಲೆ ನೋಡಿರಿ ತುಪ್ಪ ರೆಡಿ ಆಯಿತು. ಆಮೇಲೆ ಮತ್ತೆ ಕುದಿಸೋದು, ಕಲರ್ ಒಂದು ಸ್ವಲ್ಪ ಬ್ರೌನ್ ಬರೋ ತನಕ. ಈಗ ನಾನು ಊಟಕ್ಕಂಥೇಳಿ ಇಟ್ಕೊಳಕತ್ತೇನೆ ಅಡುಗೆ ಸಂಬಂಧ, ಹಾಗಾಗಿ ಒಂಚೂರು ಉಪ್ಪು ಹಾಕ್ತೇನೆ. ಅಂದ್ರೆ ಏನಾಗ್ತದೆ, ನುಚ್ಚುಗತೆ ಆಗ್ತದೆ ರೀ ತುಪ್ಪ. ಸೊ ಶುದ್ಧ ತುಪ್ಪ ರೆಡಿ ಆಯ್ತು. ಈಗ ಇಲ್ಲೇ ಪನ್ನೀರ್ ಮಾಡೋದು ತಯಾರಿ ಮಾಡೋಣ ರೀ. ಏನಂದ್ರೆ ಹಾಲಂತೂ ಅದು ಕುದಿಲಿಕತ್ತದ. ಅದಕ್ಕೆ ನಾನು 4 ಸ್ಪೂನ್ ವಿನಿಗರ್, 4 ಸ್ಪೂನ್ ನೀರು ಹಾಕಿ ಕೈ ಆಡ್ಸೋಣಂತ. ಆಮೇಲೆ ಏನು ಮಾಡ್ತೀನಿ, ಒಂದು ಅರ್ಧ ಕ್ಕಿಂತ ಕಮ್ಮಿ ನಿಂಬೆಹಣ್ಣಿನ ರಸ, ಅರ್ಧ ನಿಂಬೆಹಣ್ಣಿನ ರಸ ತೊಗೊಂಡಿದ್ದೆ, ಅದರೊಳಗೆ ಒಂದು 3ರಿಂದ 4 ಹನಿ ರಸ ಹಾಕ್ತೇನೆ. ಆಮೇಲೆ ಏನಂದ್ರೆ ಚಹಾ ಕಪ್ ಇರ್ತದಲ್ಲ ರೀ, ಸಣ್ಣ ಕಪ್, ಅದರಲ್ಲಿ 1ರಿಂದ 1.5 ಕಪ್ಪಷ್ಟು ನೀರಿತ್ತು, ಇದು ಸಾರಿ ಹಾಲಿತ್ತು. ಆ ಹಾಲು ಕೂಡ ಇದ್ರೊಳಗೆ ಹಾಕೇನಿ ನೋಡಿರಿ. ಹಾಕಿ ಒಂದು 2 ನಿಮಿಷ ಆಗಿಲ್ಲ ರೀ, ಪನ್ನೀರ್ ನಮಗೆ ಸಿಕ್ಕೇ ಬಿಡ್ತದೆ. ಅದನ್ನು ಈಗ ಪನ್ನೀರ್ ಮೇಕರ್ ಅದ ನನ್ನ ಹತ್ರ, ಅದರೊಳಗೆ ಸೋಸ್ಕೊಂಬಿಡೋಣಂತ. ಏನು ಮಸ್ತ್ ಟೇಸ್ಟಿ ಪನ್ನೀರ್ ಆಗಿತ್ತು ರೀ ಅದು. ನಾನೇನು ಮಾಡಿದೆ, ಅದನ್ನು ಪನ್ನೀರ್ ಹಾಗೆ ರೋಸ್ಟ್ ಮಾಡು ತಿನ್ಬೋದು, ಅಥವಾ ಪಾಲಕ್ ಪನ್ನೀರ್ ಮಾಡ್ಬೋದು, ಇಲ್ಲ ಪರಾಠ ಕೂಡ ಮಾಡ್ಬೋದು ಅಂತೇಳಿ ತೆಗೆದಿಟ್ಕೊಂಡೇನಿ ರೀ. ಈಗ ನೋಡಿರಿ ಇದನ್ನೆಲ್ಲ ಸೋಸ್ಕೊಂಬಿಡೋಣಂತ. ಇದೆಲ್ಲ ಮಾಡಿದ್ದು ರಾತ್ರಿ ಟೈಮ್. ನಾ ಏನು ಮಾಡಿದೆ, ಈ ಟೈಪ್ ಮಾಡಿ ಇದಕ್ಕೊಂದು ಮೇಲ್ ಪ್ಲೇಟ್ ಕೊಡ್ತಾರೆ ರೀ ಅವರು. ಆ ಪ್ಲೇಟ್ ಇಟ್ಟು ಅದ್ರ ಮೇಲೆ ಒಂದು ಗಟ್ಟಿಯಾದ ಒಂದು ಏನಾದರೂ ಇಡಬೇಕು. ಸೊ ನನ್ನ ಹತ್ರ ಒಂದು ಗಟ್ಟಿ ಪದಾರ್ಥ ಇತ್ತು, ಕುಟ್ಟುತ್ತೇವಲ್ರಿ ಹಸಿ ಶುಂಠಿ ಇದೆಲ್ಲ, ಆ ಕುಟ್ಟಣ ಅಂತ ಕರಿತೀನಿ ನಾನು ಅದಕ್ಕೆ. ಅದನ್ನು ಇಟ್ಟು ನಾನು ಫ್ರಿಜ್ನಾಗೆ ಇಟ್ಬಿಟ್ಟಿದ್ದೆ ಈ ಪನ್ನೀರಿದ್ದು ಸೆಟ್. ಯಾಕಂದ್ರೆ ರಾತ್ರಿ ಆಗಿತ್ತು, ಮರುದಿವ್ಸ ಮುಂಜಾನೆ ನೋಡೋಣಂತ ಅಂಥೇಳಿ ನೀರಿನ ಅಂಶ ಫುಲ್ ಹೋಗಲಿ ಅಂಥೇಳಿ ಬಿಟ್ಟುಬಿಟ್ಟಿದ್ದೆ ರೀ. ಈಗ ನೋಡಿರಿ ತುಪ್ಪ ಅಂತೂ ಕಾಸಿದ್ನಲ್ಲ, ಫುಲ್ ಆರ್ಬಿಟ್ಟದ್ರಿ ಅದು. ಆ ತುಪ್ಪನ ಒಂದು ಗಿಂಡಿ ಅದ ರೀ, ಅದಕ್ಕೆ ತಕೊಂಬಿಡೋಣಂತ. ಅದು ಹಂಗೆ ತೆಗಿಯೋದು ಬೇಡ, ಸೋಸೋದ್ರ ಒಳಗೆ ತಕೊಂಬಿಟ್ರೆ ನಿಮಗೆ ಫುಲ್ ಕ್ಲಿಯರಾಗಿ ಬಂದ್ಬಿಡ್ತದೆ, ತುಪ್ಪ ಅಷ್ಟೇ ಸಿಗ್ತದೆ, ಒಂಚೂರು ಗಸಿ ಸಿಗಂಗಿಲ್ಲ. ನೋಡಿರಿ ಎಷ್ಟು ಬಂದದ ನೋಡಿರಿ ಗಸಿ, ಅರ್ಧ ಚಮಚ ಕೂಡ ಫುಲ್ ಇಲ್ಲ ಅದು. ಈ ಇಷ್ಟ ಗಸಿ ರೀ ಉಳ್ದಿದ್ದು ಎಲ್ಲನೂ ನಾವು ಯೂಸ್ ಮಾಡ್ಕೊಂಡ್ವಿ, ಹಾಲು ಯೂಸ್ ಮಾಡ್ಕೊಂಡ್ವಿ. ನೋಡಿರಿ ಇದೇನು ಪ್ಲೇಟ್ ಒಳಗೆ ತೋರಿಸ್ಲಿಕತ್ತೀನಲ್ಲ, ಇದನ್ನು ಪಲ್ಯದಾಗ ಹಾಕ್ಬಿಡ್ತೇನೆ ರೀ.
ಮಸ್ತ್ ಟೇಸ್ಟಿ ಆಗ್ತದೆ. ಯಾಕಂದ್ರೆ ಫುಲ್ಲು ಅದು ಕಪ್ಪಾಗ್ಲಿಕ್ಕೆ ಕೊಟ್ಟಿಲ್ಲ ನಾನು. ನೋಡಿರಿ, ಈಗ ಇದು ರೆಡಿ ಆಯ್ತು. ಇದು ಫುಲ್ ಆರಲಿ, ಆರ್ತಂದ್ರೆ ಮುಚ್ಚಿಟ್ಬಿಡೋಣ ಅಂತ. ಊಟಕ್ಕೆ ಮಸ್ತ್ ತುಪ್ಪ ಅನ್ನ, ಚಪಾತಿಗೆ, ಹೋಳ್ಗಿಗೆ ಬೇಕಾದಕ್ಕೆ ನಾವು ಈ ತುಪ್ಪನ ಯೂಸ್ ಮಾಡ್ಕೊಬೋದು ರೀ. ಇದು ಎಷ್ಟಂದ್ರೆ ರೀ, 1/4 ಲೀಟರ್ ಅಥವಾ 1/4 kg ಅಷ್ಟು ತುಪ್ಪ ನಮ್ಗೆ ರೆಡಿ ಆಯ್ತು ರೀ, 1 kg ಕೆನಿದು. ಈಗ ನೋಡಿರಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ರೀ ಇದು ಪನ್ನೀರದ್ದು. ಬರೀ ತುಪ್ಪ ಡಬ್ಬಿಗೆ ಹಾಕಿಟ್ಬಿಟ್ಟಿದ್ದೆ. ಪನ್ನೀರದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗೆದು ನೋಡ್ಲಿಕತ್ತೇನೆ ರೀ, ಎಂಥ ಮಸ್ತ್ ಆಗ್ಯದ ನೋಡಿರಿ. ಫಸ್ಟ್ ಕ್ಲಾಸ್ ಪನ್ನೀರ್ ರೆಡಿ ಆಗಿಬಿಟ್ಟದ. ಭಾರಿ ಮಸ್ತ್ ಆತು ರೀ. ಈ ಪ್ರೊಸೀಜರ್ ಭಾಳ ಚಲೋ ಅದ ರೀ, ಖರೆ ಹೇಳ್ತೇನೆ ನೋಡಿರಿ. mixer ಕೂಡ ರಾಡೆ ಆಗಲಿಲ್ಲ, ಬಿಸ್ನೀರು ಹಾಕಿ ತೊಳೆಯೋ ಜಂಜಾಟಿಲ್ಲ, ಏನೂ ಇಲ್ಲ. ಭಾಳ ಚಲೋ ಆಗ್ತದೆ ರೀ ಇದು. ಈಗ ನೋಡಿರಿ, ನೀವು ಪನ್ನೀರ್ ಬೇಕಾದಕ್ಕೆ ಯೂಸ್ ಮಾಡ್ಕೊಬೋದು. ಇದನ್ನು ಈ ಹಿಂಗನು ಫ್ರೆಶ್ಶು ಕೂಡ ಅಡುಗೆಗೆ ಯೂಸ್ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ನೀವು ಫ್ರಿಜ್ನಾಗ ಇಟ್ಕೊಂಡು ಕೂಡ ಈ ಪನ್ನೀರನ್ನು ಯೂಸ್ ಮಾಡ್ಕೊಬೋದು. ನೋಡಿರಿ, ಸೂಪರ್ ಆಗ್ಯದ. ಎಷ್ಟು ಒಂದು ರೀತಿ ಹೌರಿಗೆ ಭಾಳ ಚಲೋ ಆಗಿತ್ತು ರೀ ಇದು ಪನ್ನೀರು. ನೋಡಿರಿ, ತೋರಿಸ್ತೇನೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. ಸ್ವಲ್ಪ ಲಾಂಗ್ ಆತು ವೀಡಿಯೋ, ಆದರೆ ಏನು ಮಾಡ್ಬೇಕು ರೀ, ನಿಮ್ಗೆ ಫುಲ್ ಡೀಟೇಲಾಗಿ ತುಪ್ಪ ಕಾಸೋದು, ಪನ್ನೀರ್ ತೆಗಿಯೋದು, ಯಾವುದೇ ರೀತಿ waste ಆಗದೆ ಹೆಂಗೆ ಮಾಡೋದು ಅನ್ನೋದು ತೋರಿಸ್ಕೊಟ್ಟೇನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಉಪಯೋಗ ಆಗಿತ್ತಂದ್ರೆ ನನಗೆ ಕಮೆಂಟ್ನಾಗ ಬರೀರಿ, ಖುಷಿ ಆಗ್ತದೆ, ಮೆಹನತ್ ರಗಡಾಗಿರ್ತದೆ. ಆಮೇಲೆ ಏನು ಫುಲ್ ಡೀಟೇಲ್ ರೆಸಿಪಿ ತೋರಿಸ್ಬಿಟ್ಟೆ ನಾನು ನಿಮ್ಗೆ ಇವತ್ತು. ಹಾಗಾಗಿ ನೋಡಿರಿ, ಪನ್ನೀರ್ ಕೂಡ ರೆಡಿ ಆಯ್ತು, ಮಸ್ತ್ ತುಪ್ಪ ಕೂಡ ರೆಡಿ ಆಯ್ತು. ಘಮ ಘಮಿಸುವ ಶುದ್ಧವಾದ ತುಪ್ಪ ನೋಡಿರಿ. ನೆಕ್ಸ್ಟ್ ಡೇ ಮಾರ್ನಿಂಗು ಕೂಡ ಎಷ್ಟು ಮಸ್ತ್ ಆಗ್ಯದ್ರಿ ಇದು, ನುಚ್ಚುಗತೆ ಇರ್ತದ್ರಿ ಇದು.